6 ಫ್ರೇಮ್ಸ್ ಅಲ್ವಾ, ಅದರಲ್ಲಿ 2.5ರಿಂದ 3 ಕೆಜಿ ಜೇನುತುಪ್ಪ ಬಂದರೆ ಇದು 1.5ರಿಂದ 2 ಕೆಜಿ ಜೇನುತುಪ್ಪ ಆಲ್ಮೋಸ್ಟ್ ಆದರೆ ಓಕೆನಾ.
ಹ್ಞೂ ಹ್ಞೂ ಓಕೆ.
ಇಲ್ಲಾಂದ್ರೆ ಇನ್ನೂ ಇದರಲ್ಲೂ ಚೆನ್ನಾಗಿ ಬರ್ತದೆ, ಬೇಗ ಫಾಸ್ಟ್ ಈಲ್ಡ್ ಬರಲಿ ಅಂತ ಪ್ರೊಸೀಜರು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಸೀಸನ್ ಅಲ್ಲಿವರೆಗೂ ವೆಯ್ಟ್ ಮಾಡೋದು ಬೇಡ ಅಂತ ಈಗ ಫುಲ್ ಈ ಪೆಟ್ಟಿಗೆಲಿ 6 ಫ್ರೇಮ್ನು ಈ ಫ್ರೇಮಲ್ಲಾದ್ರೆ ಹುಳ ಕೊಟ್ಬಿಡ್ತೀವಿ ಫುಲ್.
ಹ್ಞೂ
ಇದಕ್ಕೇನೆ ಫುಲ್ಲು ತುಂಬಿರುತ್ತೆ.
ಓಕೆ. ಹ್ಞೂ
ನೀವು ತಗೊಂಡೋಗಿ ದಿನದಿಂದನೇ ಈ ಹನಿ ಚೇಂಬರ್ ಕೊಟ್ಬಿಡೋದು, ಓಕೆನಾ.
ಓಕೆ. ಹಾಂ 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 ಹಾಂ.
ಈ ಹನಿ ಚೇಂಬರ್ ಕೊಟ್ಟು.
ನಮಸ್ತೆ, ನನ್ನ ಹೆಸರು ಅನಿಲ್ ಅಂತೇಳಿ, ಹಾಸನಿಂದ.
ನಮಸ್ತೆ ಸರ್. ಹಾಂ,
ಸರ್, ಇವಾಗ ಕೃಷಿ ಮೇಳದಲ್ಲಿ ನಾನು ಮೇಜರ್ ಆಗಿ ಕೆಲವೊಂದು ಪ್ರಾಡಕ್ಟ್ಗಳಾಗಿರ್ಬೋದು ನೋಡ್ತಾ ಇದ್ದೆ. ಅದರಲ್ಲಿ ನನಗೆ ಮೇನ್ ಬೇಕಾಗಿರೋಂಥದ್ದು ಒಂದು ಜೇನ್ ಪೆಟ್ಟಿಗೆ. ಈ ಜೇನ್ ಪೆಟ್ಟಿಗೆನಲ್ಲಿ ನನಗೆ ಈ ಪ್ರೆಸೆಂಟ್ ನಮ್ಮ ಹತ್ರ ಯಾರೋ ಕಸ್ಟಮರ್ ಆಗಿರ್ಬೋದು, ನಮ್ಮ ವ್ಯೂವರ್ಸ್ ಆಗಿರ್ಬೋದು, ನಮ್ಮದು ಅಗ್ರಿಕಲ್ಚರ್ ರಿಲೇಟೆಡ್ ಆಗಿ ಗಿಡಗಳನ್ನ ಕೊಡ್ತೀವಿ. ಸೊ ಅಲ್ಲಿ ಈಗ ನಾವು ಏಲಕ್ಕಿ ಕೊಡ್ತಾ ಇದ್ದೀವಿ. ಏಲಕ್ಕಿನ ಆಲ್ಮೋಸ್ಟ್ ನಾವು ಈಗ ಸ್ಟಾರ್ಟ್ ಮಾಡಿ ಒಂದೂವರೆ ವರ್ಷ ಆಯಿತು.
ಹೌದು
ಸೊ ಈಗ ಆಲ್ರೆಡಿ ಎಲ್ಲದೂ ಕೂಡ ಫ್ಲವರಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಕೇಳ್ಪಟ್ಟಂಗೆ ನಾನು ಕೆಲವೊಂದು ರಿಸರ್ಚ್ ಮಾಡಿದ್ದೀನಿ. ಅದರಲ್ಲಿ ಜೇನುಹುಳದಿಂದ ಚೆನ್ನಾಗಿ ಪರಾಗಸ್ಪರ್ಶ ಆಗುತ್ತೆ, ಇಳುವರಿನೂ ಕೂಡ ಹೆಚ್ಚಿಗೆ ಮಾಡ್ಕೋಬೋದು ಅನ್ನೋದು ವಿಚಾರ ತಿಳ್ಕೊಂಡಿದ್ದೀನಿ.
ಹೌದು.
ಸೊ ಹಾಗಾಗಿ ಈಗ ಇಲ್ಲಿ ನೋಡಿರೋಂಥ ಸ್ಟಾಲಲ್ಲಿ ನನಗೆ ಜೇನು ಪೆಟ್ಟಿಗೆ ನಿಮ್ಮ ಹತ್ರ ನಾನು ಪರ್ಚೇಸ್ ಮಾಡ್ತೀನಿ. ಸೊ ಅದಕ್ಕೆ ನಂದು 1 ಎಕರೆ ಇದೆ. 1 ಎಕರೆನಲ್ಲಿ ಅಡಿಕೆ, ಜಾಯ್ಕಾಯಿ, ಏಲಕ್ಕಿ, ಅದ್ರ ಜೊತೆ ತೆಂಗು ಇದೆ.
ಓಕೆ.
ಸೊ ಫ್ಯೂಚರಲ್ಲಿ ಅದ್ರೊಳಗಡೆ ನಾನು ಕೆಲವೊಂದು ಹಣ್ಣಿನ ಗಿಡಗಳನ್ನ ಹಾಕೊಳ್ತೀನಿ, ಮತ್ತೆ ತರಕಾರಿನೂ ಕೂಡ ಬೆಳೆ ಪ್ರಯತ್ನ ಮಾಡ್ತೀನಿ. ಯಾಕೆಂದ್ರೆ ಒಂದೇ ತೋಟದಲ್ಲಿ ಏನೇನು ಕೃಷಿನ ಮಾಡ್ಬೋದು ಅನ್ನೋದನ್ನ ಮಾಡ್ಬೇಕನ್ನೋ ನನ್ನ ಕಾನ್ಸೆಪ್ಟ್ ಇದೆ. ಸೊ ಅದರಲ್ಲಿ ಜೇನ್ ಪೆಟ್ಟಿಗೆ ಎಷ್ಟು ಕಾರ್ಯವಹಿಸುತ್ತೆ ಮತ್ತೆ ನಾನು ಯಾವ ಥರ ಸೆಲೆಕ್ಟ್ ಮಾಡಬೇಕು ಅನ್ನೋದು ಇನ್ಫಾರ್ಮೇಷನ್ ಕೊಡಿ ಸರ್.
ಸರ್ ನಮಸ್ತೆ. ಮೊದಲನೇದಾಗಿ ನನ್ನ ಹೆಸರು ಜಗದೀಶ್ ಅಂತ, ಲುಂಬಿನಿ ಹನಿ ಫಾರ್ಮ್ ಅಂತ ಹೇಳ್ಬಿಟ್ಟು ನಮ್ಮ ಕಂಪ್ನಿ ಹೆಸರು.
ನಮಸ್ತೆ. ಓಕೆ ಓಕೆ.
ನಾನು ಸುಮಾರು ಒಂದು 8 ವರ್ಷದಿಂದ ಈ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಹನಿಬಿ ಬಿಸ್ನೆಸ್ ಮತ್ತು ಜೇನು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ನಿಮಗೆ ನಾನು ಸಜೆಷನ್ ಕೊಡೋದೇನಪ್ಪ ಅಂದರೆ, ಈ ಜೇನು ಕೃಷಿ ಏನಪ್ಪ ಅಂತ ಹೇಳಿದ್ರೆ, ಒಂದು ಇದರಲ್ಲಿ ಎರಡು ಥರ ಇನ್ಕಮ್ ನಾವು ನೋಡ್ಬೋದು. ಒಂದು ಇನ್ಕಮ್ ಬಂದು ನೇರವಾದ ಇನ್ಕಮ್ ಅಂದರೆ ಇದರಲ್ಲಿ ಸಿಗೋಂಥ ಜೇನು ಕುಟುಂಬ, ಜೇನುತುಪ್ಪ, ಜೇನು ಮೇಣ, ಜೇನು ಪರಾಗ, ಇದೆಲ್ಲ ನಮಗೆ ನೇರವಾದ ಇನ್ಕಮ್ಗಳು. ಇಂಡೈರೆಕ್ಟ್ ಇನ್ಕಮ್ ಬಂದರೆ ನಮಗೆ ಪಾಲಿನೇಷನ್ನು. ನಾವೇನು ಪರಾಗಸ್ಪರ್ಶ ನೀವೇನು ಬೆಳೆಗಳು ಬೆಳೀತಾ ಇದ್ದೀರಾ, ಆ ಬೆಳೆಗಳಲ್ಲಿ ಅಪ್ ಟು 20ರಿಂದ 30% ಇಳುವರಿ ಜಾಸ್ತಿ ಆಗುತ್ತೆ. ಕಂಪ್ಲೀಟಾಗಿ ಒಂದೊಂದು 5 ವರ್ಷ 10 ವರ್ಷ ಜೇನುಹುಳ ಇಲ್ಲ ಅಂತ ಹೇಳಿದ್ರೆ ಇಡೀ ಮನುಕುಲನೇ ನಾಶ ಆಗುತ್ತೆ. ಯಾಕೆಂದರೆ ಪಾಲಿನೇಷನ್ ಪರಾಗಸ್ಪರ್ಶನೇ ಇಲ್ದಲೇ ಇದ್ದರೆ ಕಂಪ್ಲೀಟಾಗಿ ಜೇನು ಕೃಷಿನೇ, ಜೇನು ಇದನ್ನು ಮನುಕುಲನೇ ನಾಶ ಆಗೋಂಥ ಪರಿಸ್ಥಿತಿ ಬರ್ತದೆ.
ಹೌದು.
ಅದಕ್ಕೋಸ್ಕರ ನಮಗೆ ಜೇನು ಹುಳು ಒಂದು ಒಳ್ಳೆ ಪರಾಗಸ್ಪರ್ಶ ಟೂಲ್ ಆಗಿ ವರ್ಕ್ ಮಾಡ್ತದೆ.
ಓಕೆ
ಅದಕ್ಕೋಸ್ಕರ ನಾವು ಪ್ರತಿ ಮನೆಯಲ್ಲೂ ಪ್ರತಿ ಎಕರೆ ಜಮೀನಲ್ಲೂ ಒಂದೊಂದಾರು ಇಲ್ಲ ಎರಡೆರಡಾರು ಜೇನು ಪೆಟ್ಟಿಗೆ ಇಡಿ ಅಂತ ಹೇಳ್ತೀವಿ.
ಓಕೆ
ಪಾಲಿನೇಷನ್ ಪರ್ಪಸ್ಗೆ ನಾವು ಜೇನು ಪೆಟ್ಟಿಗೆ ಇಡ್ತೀವಿ ಅಂತ ಹೇಳಿದ್ರೆ ಒಂದು ಎಕರೆಗೆ ಮಿನಿಮಮ್ 6ರಿಂದ 7 ಪೆಟ್ಟಿಗೆ ಜೇನು ಪೆಟ್ಟಿಗೆ ಇಡ್ಬೋದು, ಓಕೆನಾ.
ಓಕೆ.
ಕಮರ್ಷಿಯಲ್ ಪರ್ಪಸ್ ಏನೋ ನಾವು ಮಾಡ್ತೀವಿ, ಇಲ್ಲ ನಾವು ಮಲ್ಟಿನ್ಯಾಷನಲ್ ಇಲ್ಲ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ ಅಂದರೆ ಒಂದು 10ರಿಂದ 20 ಪೆಟ್ಟಿಗೆವರೆಗೂ ಮಾಡ್ಕೋಬೋದು ಒಂದೊಂದು ಎಕರೆಯಿಂದ.
ಒಂದೊಂದು ಎಕರೆಗೆ.
ಯಾಕೆಂದರೆ ಜಾಗ ಏನೋ ಸಿಗುತ್ತೆ, ಅದಕ್ಕೆ ಫ್ಲೋರಾ ಸಿಗಬೇಕಲ್ಲ, ಮೇಯ್ನು ಸೋರ್ಸ್ ಬೇಕು ನಮಗೆ.
ಓಕೆ ಓಕೆ ಓಕೆ. ಸೋರ್ಸ್ ಬೇಕು. ಹ್ಞೂ
ಸೋರ್ಸ್ ಸಿಕ್ತಾಗಲೇ ನಮ್ಗೆ ಅದಕ್ಕೆ ಹನಿಬಿಗೆ ಆಹಾರ ಸಿಗುತ್ತೆ, ಆವಾಗ ನಮ್ಗೆ ಇಲ್ಲಿ ಡೆವಲಪ್ಮೆಂಟ್ ಜಾಸ್ತಿ ಆಗ್ತದೆ.
ಹ್ಞೂ
ಇಲ್ಲ ನಾನು ಜಾಗ ಇದೆ ಸರ್, ಒಂದು ಎಕರೆ ಒಂದು 50-100 ಇಕ್ಬಿಡ್ತೀನಿ ಅಂತ ಹೇಳಿದ್ರೆ ಅದು ಹನಿಗೆ ಆಹಾರ ಸಿಗಲಿಲ್ಲ, ಫ್ಲೋರಾ ಸಸ್ಯ ಸಂಪತ್ತು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅದು ದಿನ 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 ಕ್ಷೀಣಿಸ್ತಾ ಹೋಗ್ತದೆ.
ಹ್ಞೂ
ಅವು ನಾವೇ ಮ್ಯಾನ್ಯಲ್ ಫೀಡಿಂಗ್ ಕೊಡೋದು ಅದೆಲ್ಲ ಮಾಡ್ಕೊಂಡು ಕುತ್ಕೋಬೇಕಾಗುತ್ತೆ.
ಓಕೆ
ಆ ಥರ ಮಾಡೋದಕ್ಕಿಂತ ಪಾಲಿನೇಷನ್ಗೆ ಎಷ್ಟು ಬೇಕು, ಒಂದು ಎಕರೆಗೆ ಸಸ್ಯ ಸಂಪತ್ತು ನನ್ನ ಹತ್ರ ಎಷ್ಟಿದೆ ಅಂತ ನೋಡಿಕೊಂಡು ಅದು ಪ್ರಮಾಣದಲ್ಲಿ ನಾವು ಇಡೋದು ಬೆಸ್ಟು, ಸರಿನಾ?
ಓಕೆ. ಹ್ಞೂ
ಒಂದು. ಅದಾದ ನಂತರ ಈ ಜೇನು ಕೃಷಿ ಮಾಡಬೇಕು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಪೆಸ್ಟಿಸೈಡ್ ಇಲ್ದಲೇ ಇರೋಂಥ ಜಾಗಗಳಲ್ಲಿ ಜೇನು ಪೆಟ್ಟಿಗೆಗಳು ಇಡಬೇಕು.
ಓಕೆ
ಪೆಸ್ಟಿಸೈಡ್ ಇಡೋ ಹೊಡೆಯೋಂಥ ಜಾಗದಲ್ಲಿ ಏನಾಗ್ತದೆ ಅಂದರೆ ಹೂವು ಅರಳೋ ಟೈಮಲ್ಲೇ ಹೊಡೆದು ಬಿಡ್ತಾರೆ. ಚೆನ್ನಾಗಿ ಕಾಯಿ ಕಟ್ಟಲಿ, ಇಲ್ಲ ಕಾಯಿ ಚೆನ್ನಾಗಿ ಬರಲಿ, ಇಲ್ಲ ಗಜ್ಜಿ ಬರಬಾರ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಔಷಧಿ ಹೊಡೆದು ಬಿಡ್ತಾರೆ.
ಹ್ಮ್
ಅವಾಗ ಏನಾಗ್ತದೆ, ಹನಿ ಬೀಸ್ ಅಲ್ಲಿ ಹೋಗಿ ನಾವು ಟಚ್ ಮಾಡಿದಾಗ ಹೂಗಳನ್ನ ಅವು ಸಾಯೋಂಥ ಚಾನ್ಸಸ್ ಇರ್ತದೆ. ಅವಾಗ ಇಡೀ ಕುಟುಂಬನೇ ಸಾಯೋಂಥ ಚಾನ್ಸ್ ಇರುತ್ತೆ.
ಓಕೆ
ಅದಕ್ಕೋಸ್ಕರ ನಾವೇನು ಮಾಡಬೇಕು, ಇದನ್ನ ಪೆಸ್ಟಿಸೈಡ್ ಇಲ್ದಲೇ ಇರೋಂಥ ಸ್ವಲ್ಪ ಆರ್ಗ್ಯಾನಿಕ್ ಆಗಿ ಮಾಡ್ತಾರಂಥ ಜಾಗಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಜೇನು ಸಾಕಾಣಿಕೆ ಮಾಡಬೇಕು.
ಸರ್, 90% ಪ್ರೆಸೆಂಟು ನಮ್ಮಲ್ಲಿ ಏಲಕ್ಕಿ, ಅಡಿಕೆ ಇದೆಲ್ಲ ಆರ್ಗ್ಯಾನಿಕ್ ಫಾರ್ಮಲ್ಲೇ ಮಾಡ್ತಾರೆ ಸರ್. ಈ ಏಲಕ್ಕಿ ಎಲ್ಲ ಫುಲ್ ಕಂಪ್ಲೀಟ್ ಆರ್ಗ್ಯಾನಿಕ್ ಫಾರ್ಮ್ ಮಾಡ್ತಾರೆ.
Super sir. ಹ್ಞೂ
ಅದರಲ್ಲೂ ಕೂಡ ಅಡಿಕೆ ತೋಟ ಮಾಡೋದ್ರಿಂದ ಝೀರೋ ಕಲ್ಟಿವೇಶನ್ ಅಲ್ಲಿ ಮಾಡ್ತಾರೆ.
ಓಕೆ
ಸೊ ಝೀರೋ ಕಲ್ಟಿವೇಶನ್ ಮಾಡೋರು ಅಂತ 90% ಆರ್ಗ್ಯಾನಿಕಲ್ಲೇ ಇರ್ತಾರೆ. ಸೊ ಕೆಮಿಕಲ್ ಜಾಸ್ತಿ ಸ್ಪ್ರೇ ಮಾಡಲ್ಲ.
ಓಕೆ ಓಕೆ
ಸೊ ಹಾಗಾಗಿ ಈಸಿ ಮೆಥಡ್ ಅಲ್ಲಿ ಬೆಳೆಯಂತ ಬೆಳೆ ಆಗಿದೆ.
ಓಕೆ
ಮತ್ತೆ ಮಲ್ಟಿ ಕ್ರಾಪ್ ಇದು ಹೆಂಗೆ ಅಂದ್ರೆ ಅಡಿಕೆನೂ ಇರುತ್ತೆ ಅದೇ ತೋಟದಲ್ಲಿ, ಅದೇ ತೋಟದಲ್ಲಿ ಏಲಕ್ಕಿನೂ ಇದೆ, ಅದೇ ತೋಟದಲ್ಲಿ ಜಾಯ್ಕಾಯಿನೂ ಕೂಡ ಇದೆ.
ಹೌದು ಹೌದು. ಓಕೆ ಓಕೆ
ಸೊ ಮಧ್ಯದಲ್ಲಿ ತರಕಾರಿ ಬೆಳ್ಕೊಂತಾರೆ ಬೆಳೆಯ ಅಂತವ್ರು. ಇಲ್ಲ ಅದಕ್ಕೆ ಕೆಮಿಕಲ್ ಹೊಡೆಯೋದು ಬೇಡ, ನಾವು ಬರೀ ಇದನ್ನೇ ಬೆಳಿತೀನಿ ಅನ್ನೋರು ಆರಾಮಾಗಿ ಮಾಡ್ಕೊಬೋದಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಅಷ್ಟೇ.
ಈಗ ನೀವು ಹೇಳಿದ್ರಲ್ಲ ಇಷ್ಟೊಂದು ಮಿಶ್ರ ಬೆಳೆಗಳನ್ನು ನಾವು ಬೆಳೀತಾ ಇದ್ದೀವಿ ಅಂತ, ಇದರಲ್ಲಿ ಅಡ್ವಾಂಟೇಜ್ ಇನ್ನೂ ಜಾಸ್ತಿ ಇರುತ್ತೆ.
ಹ್ಮ್
ಏನಂದ್ರೆ ಒಂದ್ರಲ್ಲಿ ಫ್ಲವರಿಂಗ್ ಇಲ್ಲ ಅಂತ ಹೇಳಿದ್ರು ಇನ್ನೊಂದ್ರಲ್ಲಿ ಫ್ಲವರ್ ಸಿಗ್ತಾ ಇರ್ತದೆ.
ಹ್ಮ್ ಹ್ಮ್
ನೀವೇನೀಗ ಸ್ಪೈಸಸ್ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಮೈನು ಅಡಿಕೆ ಮತ್ತು ತೆಂಗಲ್ಲಿ ಪಾಲಿನೇಷನ್ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಪಾಲಿನೇಷನ್ಗೆ ಹನಿಬಿ ಸಖತ್ ಬೇಕಾಗಿದೆ. ನಾವು ಆಲ್ಮೋಸ್ಟ್ ರಿಸರ್ಚ್ ಪ್ರಕಾರ ನೋಡಿದ್ವಲ್ಲ, 30ರಿಂದ 40% ಇಳುವರಿ ಜಾಸ್ತಿ ಆಗ್ತದೆ ಯಾವುದ್ರಲ್ಲಿ, ಅಡಿಕೆಯಲ್ಲಿ ಮತ್ತು ತೆಂಗಲ್ಲಿ, ಸರಿನಾ?
ಹೌದು, ತೆಂಗಲ್ಲಿ.
ಮತ್ತು ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂದ್ರೆ ತೆಂಗು ಮತ್ತು ಅಡಿಕೆಯಲ್ಲಿ ಪ್ರತಿದಿನ ಒಂಬಳೆ ಹೊಡೆಯುತ್ತೆ.
ಹ್ಮ್ ಓಕೆ.
ಅದರಲ್ಲಿ ನೆವರ್ ಎಂಡ್ ಫ್ಲವರಿಂಗ್ ಸ್ಟಾಪ್ ಆಗೋದೇ ಇಲ್ಲ. ಈಗ ಒಂದು ಕೆಲವೊಂದ್ರಲ್ಲೆಲ್ಲ ಒಂದು ಸೀಸನ್ ಬಂತ ಫ್ಲವರಿಂಗ್ ಆಯ್ತಾ ಕಾಯಿ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಇದಂಗಲ್ಲ, ಎವ್ರಿ ದಿನ ಒಂಬಳೆ ಹೊಡಿತಾನೆ ಇರ್ತದೆ. ಹಂಗಾಗಿ ಇದಕ್ಕೆ ಪ್ರತಿನಿತ್ಯನೂ ಪೋಲನ್ ಸಿಗ್ತಾ ಇರ್ತದೆ.
ಹ್ಮ್ ಓಕೆ.
ಮತ್ತೆ ನೆಕ್ಟರ್ ಸಿಗ್ಬೇಕು ನಮಗೆ. ಇದರಲ್ಲಿ ಸಸ್ಯ ಸಂಪತ್ತಲ್ಲಿ ಎರಡು ನೋಡ್ಕೋಬೇಕು ನಾವು. ಒಂದು ಪರಾಗ ಎಲ್ಲಿ ಸಿಗುತ್ತೆ, ಒಂದು ಮಕರಂದ ಎಲ್ಲಿ ಸಿಗುತ್ತೆ.
ಹ್ಮ್ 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 ಹ್ಮ್
ಆ ಥರ ಪ್ಲಾಂಟೇಶನ್ಗಳನ್ನ ನಾವು ನೋಡ್ಕೊಳೋದಾದ್ರೆ ಈ ಮಕರಂದ ಸಿಗೋದು ಜೇನುತುಪ್ಪ ಯಾವ್ಯಾವ ಅಂತ ಹೇಳಿದ್ರೆ ಈ ನಮ್ಮ ನೀಲಗಿರಿ, ಮತ್ತೆ ಉಚ್ಚೆಳ್ಳು, ಈ ಥರ ಕೆಲವೊಂದು ಗಿಡ ಸಸ್ಯ ಸಂಪತ್ತುಗಳಲ್ಲಿ ಮಕರಂದ ಜಾಸ್ತಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ತೆಂಗು, ಅಡಿಕೆ ಇದರಲ್ಲೆಲ್ಲ ಪರಾಗ ಜಾಸ್ತಿ ಸಿಗ್ತದೆ.
ಹಾ
ಎಲ್ಲಾನು ಬೇಕು, ಅಲ್ಲಿ ಮಕರಂದ ಜಾಸ್ತಿ ಸಿಗೋಂಥದ್ರಲ್ಲಿ ಬೇಗ ಜೇನುತುಪ್ಪ ತುಂಬುತ್ತೆ.
ಹ್ಮ್
ಓಕೆನಾ? ಈಗ ಆಕ್ಚುಲಿ ವರ್ಷದಲ್ಲಿ 2ರಿಂದ 3 ಸತಿ ಹನಿ ಹಾರ್ವೆಸ್ಟ್ ಮಾಡ್ಬೋದು. ಯಾವ್ಯಾವ ಸೀಸನಲ್ಲಿ ಅಂತ ಹೇಳಿದ್ರೆ ಈ ಕಾರ್ತಿಕ ಮಾಸ ಈ ಟೈಮಲ್ಲಿ ಒಂದು, ನೆಕ್ಸ್ಟ್ ವಸಂತ ಮಾಸ ಅವಾಗೆಲ್ಲ ಫ್ಲವರಿಂಗ್ ಚಿಗುರುತ್ತಲ್ಲ ಆ ಟೈಮಲ್ಲಿ ಒಂದು, ಎರಡು ಟೈಮಲ್ಲಿ ನಾವು ಜೇನು ಸಾಕಾಣಿಕೆ ಮಾಡೋದ್ರಿಂದ ನಮಗೆ ತುಂಬಾನೇ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಈಲ್ಡ್ ನಾವು ಇಮಿಡಿಯೇಟ್ ಆಗಿ ತೆಗಿಬೋದು.
okay
pollination ನೋಡ್ಕೋತೀನಿ ಅಂತ ಹೇಳಿದ್ರೆ ನಾವು ಯಾವ ಬೇಕಾದ್ರೂ ಜೇನು ಪೆಟ್ಟಿಗೆ ಇಡ್ಬೋದು. ಓಕೆನಾ?
okay
box ಅಲ್ಲಿ ನಾವು ಎರಡು ಟೈಪ್ ಮಾಡಿದೀವಿ.
ಓಕೆ
ಇದು ಬಂದು ರೆಗ್ಯುಲರ್ ಆಗಿ ISI box, 8 frame box ಇರುತ್ತೆ ಇದರಲ್ಲಿ.
okay ಓಕೆ
ಇದು ಕೆಳಗಡೆ ಬಂದು ನಿಮಗೆ ಫ್ಯಾಮಿಲಿ ಚೇಂಬರ್ ಅಂತ ಕರಿತೀವಿ.
ಓಕೆ
ಇದು bottom board, family chamber, ಇದು ಹನಿ ಚೇಂಬರು.
okay
ಈ family ಚೇಂಬರ್ಲಿ ನಾವೇನು ಮಾಡ್ತೀವಿ, ಕೊಡ್ಬೇಕಾದ್ರೆ ಕಂಪ್ಲೀಟಾಗಿ 6 ಫ್ರೇಮ್ಸ್ ಕಂಪ್ಲೀಟಾಗಿ ಹುಳ ಕೊಡ್ತೀವಿ.
okay
2 frame ಅಷ್ಟೇ ಖಾಲಿ ಇರುತ್ತೆ.
okay ಹ್ಮ್
ಆ 2 ಫ್ರೇಮ್ ನೀವು ಇಡೋಂಥ ಜಾಗಗಳಲ್ಲಿ ಇಮಿಡಿಯೇಟಾಗಿ ಒಂದು 15 ಡೇಸಲ್ಲಿ ಚೆನ್ನಾಗಿ ಫ್ಲವರ್ ಇತ್ತು ಅಂದರೆ ಆ 2 ಫ್ರೇಮನ್ನು ಕಟ್ಬಿಡುತ್ತೆ. ಅಂದರೆ 8 ಫ್ರೇಮು ಫಿಲ್ ಆಗುತ್ತೆ.
ಓಕೆ.
ಫಿಲ್ ಆದ್ಮೇಲೆ ನಾವೇನು ಮಾಡಬೇಕು, ಇಲ್ಲಿ ಹನಿ ಚೇಂಬರ್ ಕೊಡಬೇಕು.
ಹ್ಮ್
ಇದರಲ್ಲೂ ಹನಿ ಇರುತ್ತೆ, ಬಟ್ ಇದರಲ್ಲಿ ಏನಾಗುತ್ತೆ ಅಂದರೆ ಈ ಮೊಟ್ಟೆ ಮರಿ ಲಾರ್ವಾಸ್ ಎಲ್ಲ ಇರುತ್ತೆ. ಬನ್ನಿ ಹೇಳ್ತೀನಿ ಈ ನೋಡಿ ಪಿಕ್ಚರ್ ತೋರಿಸ್ತಾ ಇದ್ದೀನಲ್ಲ, ಈ ಥರ ಇದ್ರಲ್ಲಿ ಏನಾಗುತ್ತೆ, ಈ ಮೇಲ್ಗಡೆ ಪೋರ್ಷನ್ ಮಾತ್ರ ಹನಿ ಫಿಲ್ ಮಾಡುತ್ತೆ.
ಓಕೆ ಓಕೆ ಓಕೆ
ಈ ಮಧ್ಯದಲ್ಲೆಲ್ಲ ಏನಾಗುತ್ತೆ, ಮೊಟ್ಟೆ ಮರಿ ಲಾರ್ವಾಸ್ ಇರುತ್ತೆ.
ಓಕೆ
ಅದಕ್ಕೆ ಏನ್ ಮಾಡ್ಬೇಕು, ನಾವು ಮೇಲ್ಗಡೆಗೆ ಹನಿ ಚೇಂಬರ್ ಅನ್ನು ಮಾಡಿದ್ವಿ. ಬನ್ನಿ ಈಗ
ಓಕೆ.
ಅದಕ್ಕೆ ಸಪ್ರೇಟಾಗಿ ಹನಿ ಚೇಂಬರ್ ಒಂದು ಮಾಡಿದ್ದೀವಿ.
ಓಕೆ. ಹ್ಞೂ.
ಇದಿಷ್ಟು ಫಿಲ್ ಆದಮೇಲೆ ಇದನ್ನ ಹನಿ ಚೇಂಬರ್ ಅಂತ ಕೊಡ್ತೀವಿ.
ಓಕೆ.
ಈ ಕೊಡೋಕ್ಕಿಂತ ಮುಂಚೆ ನಾವು ವ್ಯಾಕ್ ಶೀಟ್ ಅಂತ ಬರುತ್ತೆ.
ಓಕೆ. ಓಕೆ.
ಈ ವ್ಯಾಕ್ ಶೀಟ್ನ ಸೆಂಟ್ರಲ್ ಹಾಕಿ ಕಟ್ಟಿ ಜೇನು ಮೇಣದ ಹಾಳೆ ಇದು. ಈ ಮೇಣದ ಹಾಳೆಯಲ್ಲಿ ಅರ್ಧ ಕಟ್ ಮಾಡಿ ನಾವು ಈ ಥರ ಕೊಟ್ವಿ ಅಂತ ಹೇಳಿದ್ರೆ ಇದೇನು ಮಾಡುತ್ತೆ, ನೀಟಾಗಿ ಕೂಮ್ ಫೌಂಡೇಶನ್ ಮಾಡ್ತದೆ, ನೀಟಾಗಿ ಪ್ರಾಪರ್ ಫೌಂಡೇಶನ್ ಮಾಡ್ತದೆ.
ಹ್ಞೂ. ಓಕೆ. ಓಕೆ.
ಇದು ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ ಕಟ್ಟುತ್ತೆ, ಬಟ್ ಅದೇನು ಮಾಡುತ್ತೆ ಸ್ವಲ್ಪ ಅಡ್ಡ ದುಡ್ಡಿ ಕಟ್ಟುತ್ತೆ.
ಓಕೆ. ಹಾಂ
ಈ ಕಡೆ ಹೆಂಗೆ ಕಟ್ಟೋದು, ದಪ್ಪ ಕಟ್ಕೊಳೋದು, ಇದನ್ನ ನಾವು ಟೆಕ್ನಿಕಲ್ ಆಗಿ ಹಾರ್ವೆಸ್ಟ್ ಮಾಡೋಕ್ಕಾಗಲ್ಲ.
ಹಾಂ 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 ಹಾಂ.
ಅವಾಗ ಇದನ್ನ ಹಾಕಿ ಕಟ್ಕೊಟ್ವಿ ಅಂದ್ರೆ ಈ ಫ್ರೇಮ್ಸ್ ಹೆಂಗಿತ್ತು ಅದೇ ಪ್ಯಾರಲಲ್ ಆಗಿ ಕಟ್ಟುತ್ತೆ ನೀಟಾಗಿ.
ಓಕೆ. ಓಕೆ. ಓಕೆ.
ಅವಾಗ ಏನು ಮಾಡೋದು, ಹನಿ ಎಕ್ಸ್ಟ್ರಾಕ್ಟ್ ಅಂತ ಬರುತ್ತೆ, ಅದ್ರಲ್ಲಿ ಹಾಕ್ಬಿಟ್ಟು ನಾವು ತಿರುಗಿಸ್ಬಿಟ್ರೆ ಜೇನುತುಪ್ಪ ನೀಟಾಗಿ ಆಚೆ ಬರುತ್ತೆ, ರೊಟ್ಟಿ ಹಾಗೆ ಇರುತ್ತೆ, ಆ ಹನಿ ಕುಂಬ ಹಾಗೆ ಇರುತ್ತೆ.
ಹ್ಞೂ. ಹ್ಞೂ. ಓಕೆ.
ಆ ಹನಿ ಕುಂಬನ ಮತ್ತೆ ನಾವು ಗೂಡಿ ಕೊಟ್ವಿ ಅಂದ್ರೆ ಮತ್ತೆ ಹನಿ ಫೀಲ್ ಮಾಡ್ತದೆ, ಹನಿ ಫೀಲ್ ಮಾಡುತ್ತೆ.
ಓಕೆ.
ಇದು ಟೆಕ್ನಿಕಲ್ ಹಾರ್ವೆಸ್ಟು.
ಓಕೆ.
ಸರ್ ನಾನು ಮಿಷಿನು ಅದೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಸರ್, ನನಗೆ ಬೇಕಿಲ್ಲ ಅದು, ರೊಟ್ಟಿ ಸಮೇತ ಹಂಗೆ ಕಟ್ ಮಾಡ್ಕೋತೀನಿ ಅಂದರೆ ಈ ರೊಟ್ಟಿನ ಹಂಗೆ ಕಟ್ ಮಾಡ್ಕೊಬೇಕಾದ್ರೂ ತಕ್ಕೋಬೋದು, ತಕ್ಕೊಂಡ್ಬೇಕಾದ್ರೆ ಹಿಂಡ್ಕೋಬೋದು.
ಹ್ಞೂ. ಹ್ಞೂ.
ಬೆಳಗ್ಗೆ ಇತ್ತು ಎಲ್ಲ ಖಾಲಿ ಆಯಿತು, ರಾಹನಿ ಎಲ್ಲ ಅದು ಸಪ್ರೇಟಾಗಿ ಮಾಡಿದ್ದೆ ನಾನು, ಬಾಕ್ಸ್ ಕಾಕ್ ಮಾಡಿದ್ದೆ, ಅದೇ ಹಿಂಡ್ಕೊಂಡು ಬೇಕಾದ್ರೆ ಮಾಡೋದು.
ಓಕೆ. ಓಕೆ. ಓಕೆ ಸರ್. ಹ್ಞೂ.
ಇದೊಂದು ಪ್ರೊಸೀಜರು, ಓಕೆನಾ?
ಹ್ಞೂ. ಸರಿ, ಕೆಲವೊಂದು ವಿಡಿಯೋದಲ್ಲಿ ನೋಡಿದ್ದೀನಿ, ಈ ಬಾಕ್ಸ್ನ ಅದೇ ಥರ ಕಟ್ ಮಾಡಿಬಿಟ್ಟು ಇದ್ರ ಸಮೇತನೇ ಕೊಡ್ತಾರೆ, ಹಂಗೆ ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡ್ಬೋದು ಅಂತ.
ಹ್ಞೂ ಹೌದೌದು, ಬೆಳಗ್ಗೆ ನಾನೇ ಮಾಡ್ತಾ ಇದ್ದೆ ಜಸ್ಟು, ನಮ್ಮ ಹತ್ರನೇ ಇತ್ತು, ಅದು ತಿನ್ಬೋದು.
ಓಕೆ, ಇದು ಅದ್ರೊಳಗಡೆ ಇರುತ್ತಲ್ಲ, ತಿನ್ಬೋದಾ ಅದನ್ನು ಸೇರಿಸಿ?
ಇದು ಜಸ್ಟು ಇದು ಜೇನು ಮೇಣದಿಂದ ಇರೋದ್ರಿಂದ ಸೆಂಟ್ರಿಗೆ ಒಂದು ಹಾಳೆ ಥರ ಇರ್ತದೆ, ಇಲ್ಲಿ ಫಾರ್ಮ್ ಮಾಡ್ತದೆ, ಮತ್ತೆ ಗೂಡು ಫಾರ್ಮ್ ಮಾಡ್ತದೆ, ಮತ್ತೆ ಮೇಣದಿಂದ ಫಾರ್ಮ್ ಮಾಡಿ ಆಮೇಲೆ ಹನಿ ಫೀಲ್ ಮಾಡುತ್ತೆ.
ಓಕೆ. ಹಾಂ. ಓಕೆ ಓಕೆ ಓಕೆ. ಹಾಂ. ಓಕೆ.
ಬೆಳಗ್ಗೆ ಬಂದರೆ ನೀವು ಅಲ್ಲಿ ನೋಡ್ಬೋದಿತ್ತು, ಎಲ್ಲ ಖಾಲಿ ಆಗೋಯ್ತಿದ್ದು.
Okay.
ನಾಳೆ ಇನ್ನೊಂದ್ಸತಿ ತಂದ್ರೆ ತರ್ತೀನಿ.
Okay sir.
ಅದಾದ್ಮೇಲೆ ಇದು ಟಾಪ್ ಮುಚ್ಚಳ ಅಂತ ಹೇಳ್ಬಿಟ್ಟು ಜಸ್ಟ್ ಇದು ಕ್ಲೋಸ್ ಮಾಡಿದ್ರೆ ಕೆಳಗಡೆ ಎಲ್ಲ ಫುಲ್ಲು ಫ್ಯಾಮಿಲಿ ಇರುತ್ತೆ, ಮೇಲ್ಗಡೆ ಹನಿ ಫೀಲ್ ಮಾಡುತ್ತೆ.
ಓಕೆ. Okay.
ಇಲ್ಲಿ ಮೊಟ್ಟೆ ಮರಿ ಇಡೋದಿಲ್ಲ, ಇಲ್ಲಿ ಮೊಟ್ಟೆ ಮರಿ ಇಲ್ಲಿರೋ ಹನಿ ಮಾತ್ರ ನಾವು ಹಾರ್ವೆಸ್ಟ್ ಮಾಡಬೇಕು, ಓಕೆನಾ?
ಓಕೆ. ಓಕೆ.
ಇನ್ನು ಮಿಕ್ಕಿದ್ದು ಹೆಚ್ಚಿನ ಮಾಹಿತಿ ಎಲ್ಲ ನಾವು ನೀವು ಫರ್ದರ್ ತಗೋಬೇಕಾದ್ರೆ ನಾವು ಮಾಹಿತಿ ಕೊಡ್ತೀವಿ ಅದ್ರ ಬಗ್ಗೆ.
ಖಂಡಿತ ಖಂಡಿತ ಸರ್, ಖಂಡಿತ.
ಇನ್ನು ಇದೇನಪ್ಪ ವಿಶೇಷ ಅಂತ ಹೇಳಿದ್ರೆ, ಬನ್ನಿ ಈಗ ಬಾಕ್ಸ್ ಹೇಳಿದೆ, ಇದು 6 frames ISI box ಅಂತ ಹೇಳ್ಬಿಟ್ಟು ಜಸ್ಟ್ ಈ ಥರ ತೆಗೆದ್ರಲ್ಲಿ ಬರೀ 6 ಫ್ರೇಮ್ಸಿಗೆ ಮಾಡಿದ್ದೀವಿ.
ಹಾಂ. ಹ್ಞೂ. ಓಕೆ. ಓಕೆ.
ಏನಕ್ಕೆ ನಿಮ್ಗೆ ಅವಾಗಲೇ ಹೇಳ್ದೆ ನಾನು, ಸರ್ ನಾನು 6 ಫ್ರೇಮ್ ಹುಳ ಹಾಕ್ತೀನಿ, 2 ಫ್ರೇಮ್ ಖಾಲಿ ಇರುತ್ತೆ, ಆಮೇಲೆ ನೀವು ಅದು ಕಟ್ಟಾದ್ಮೇಲೆ ಸೂಪರ್ ಚೇಂಬರ್ ಕೊಡಬೇಕು ಅಂತ.
ಓಕೆ.
ಅಲ್ಲಿವರೆಗೂ ಸೀಸನ್ ಅಲ್ಲಿವರೆಗೂ ವೆಯ್ಟ್ ಮಾಡೋದು ಬೇಡ ಅಂತ ಈಗ ಫುಲ್ ಈ ಪೆಟ್ಟಿಗೆಲಿ 6 ಫ್ರೇಮ್ನು ಈ ಫ್ರೇಮಲ್ಲಾದ್ರೆ ಹುಳ ಕೊಟ್ಬಿಡ್ತೀವಿ ಫುಲ್, ಇದಕ್ಕೇನೆ ಫುಲ್ಲು ತುಂಬಿರುತ್ತೆ.
ಹ್ಞೂ. ಓಕೆ. ಹ್ಞೂ.
ನೀವು ತಗೊಂಡೋಗಿ ತಿಂದಿದ್ದಾನೆ ಈ ಹನಿ ಚೇಂಬರ್ ಕೊಟ್ಬಿಡೋದು, ಓಕೆನಾ?
ಓಕೆ. ಹಾಂ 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 ಹಾಂ.
ಈ ಹನಿ ಚೇಂಬರ್ ಕೊಟ್ಮೇಲೆ ಇಲ್ಲಿಂದ ಹನಿ ಫಿಲ್ ಮಾಡೋದು. ಬಟ್ ಇದರಲ್ಲಿ ಏನಾಗುತ್ತೆ ಅಂದರೆ 6 ಫ್ರೇಮ್ಸ್ ಅಲ್ವಾ, ಅದರಲ್ಲಿ 2.5ರಿಂದ 3 kg ಜೇನುತುಪ್ಪ ಬಂದರೆ ಇದು 1.5ರಿಂದ 2 kg ಜೇನುತುಪ್ಪ, 1 kg ಕಮ್ಮಿ ಆಗ್ಬೋದು ಆಲ್ಮೋಸ್ಟ್ ಆದರೆ, ಓಕೆನಾ?
ಹ್ಞೂ. ಹ್ಞೂ. ಓಕೆ.
ಇಲ್ಲಾಂದರೆ ಇನ್ನೂ ಇದರಲ್ಲೂ ಚೆನ್ನಾಗಿ ಬರ್ತದೆ, ಬೇಗ ಫಾಸ್ಟ್ ಈಲ್ಡ್ ಬರಲಿ ಅಂತ ಪ್ರೊಸೀಜರು.
ಹ್ಞೂ ಹ್ಞೂ. ಓಕೆ. ಹಾಂ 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 ಹಾಂ.
ಹಾಂ, ಅದಕ್ಕೋಸ್ಕರ ಇದು ಸ್ಮಾಲ್ ಆಗಿ ಇದು ಮಾಡಿದ್ದೀವಿ.
ಓಕೆ ಸರ್, ಇದು ಇವಾಗ ಈಗ ಎಕ್ಸಾಂಪಲ್ ಇವಾಗ ನಾನೀಗ 1 ಎಕರೆಗೆ ಬೇಸಿಕಲಿ ನಾನು 2 ಇಟ್ಕೊಂಡ್ರೆ ಸಾಕಾ ಅಥವಾ 2ರಿಂದ ಈಗ 4 ಇಟ್ಕೊಬೋದು?
ಮಿನಿಮಮ್ 6ರಿಂದ 7 ಇಟ್ಕೋಬೋದು.
ಓಕೆ.
ಬಟ್ ನಾನು ಇದ್ರಲ್ಲಿ ಕಲಿಬೇಕು, ಪರಿಣಿತ ಆಗಬೇಕು ಅನ್ನಂಗಿದ್ರೆ ಒಂದು 2-3 ಇಟ್ಕೊಂಡು ಇನಿಷಿಯಲ್ ಸ್ಟೇಜ್ ಸ್ಟಾರ್ಟ್ ಮಾಡ್ಕೋಬೋದು ನೀವು.
ಓಕೆ.
ಪಾಲಿನೇಷನ್ ಪರ್ಪಸಸ್ ನನಗೆಲ್ಲ ಸಹ ಮಾಡೇ ಮಾಡ್ತೀನಿ ಅನ್ನಂಗಿದ್ರೆ ಒಂದು 6ರಿಂದ 7 ಪೆಟ್ಟಿಗೆನಾದ್ರು ಇಡ್ಬೋದು ಒಂದು ಎಕರೆಗೆ.
ಓಕೆ. 1 ಎಕರೆಗೆ ಇದು 6 ಫ್ರೇಮ್ ಅಲ್ವಾ?
ಒಂದು ಎಕರೆಗೆ ಹೌದು, ಇದೇ ಫ್ರೇಮ್.
ಇದು 8 ಫ್ರೇಮು ಸರ್. ಇವಾಗ 6 ಫ್ರೇಮು ಈಗ ಹುಳ ಎಲ್ಲ ಸೇರಿ ಏನು ಕಾಸ್ಟ್ ಬೀಳುತ್ತೆ?
6 ಫ್ರೇಮ್ಸು ಹುಳ ಬಾಕ್ಸು ಸ್ಟ್ಯಾಂಡ್ ಎಲ್ಲ ಸೇರಿ 4100 ರೂಪಾಯಿ ಆಗುತ್ತೆ.
ಓಕೆ. ಓಕೆ.
ಇದು ಒಂದು 4500 ರೂಪಾಯಿ ಆಗುತ್ತೆ. ಒಂದು 400 ರೂಪಾಯಿ ಡಿಫ್ರೆನ್ಸ್ ಬರುತ್ತೆ ಅದಕ್ಕೂ ಇದಕ್ಕೂ.
400 ರೂಪಾಯಿ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ ಸರ್.
ಹಾಂ ಹೌದು.
ಇವಾಗ ಆ್ಯಕ್ಚುಲಿ ಏನು ಅಂತಂದರೆ ಈ ಕೃಷಿ ಮೇಳ ಮುಗಿಯೋವರೆಗೂ ನೀವು ಆ ಕಡೆ ಈ ಕಡೆ ಹೋಗಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಹೌದೌದೌದು.
ಇವಾಗ ನಾನು ಬುಕ್ಕಿಂಗ್ ತಗೊಳ್ಳೋದಾದ್ರೆ ಅಥವಾ ನಮ್ಮ ವಿಡಿಯೋದಲ್ಲಿ ನೋಡಿ ನಿಮ್ಮ ನಂಬರ್ಗೆ ಡೈರೆಕ್ಟಾಗಿ ಕಾಲ್ ಮಾಡ್ತಾರೆ ಅಂತಂದ್ರೆ ಅವರು ಯಾವ ಥರ ಬುಕ್ಕಿಂಗ್ ಮಾಡ್ಕೋಬೋದು, ಅದೊಂದು ಸ್ವಲ್ಪ ಡೀಟೇಲ್ಸ್ ಕೊಟ್ಬಿಡಿ ಸರ್.
ಸರ್, ಇದು ಎಲ್ಲೂ ಪಾರ್ಸಲ್ ಹಾಕೋಕ್ಕೆ ಇನ್ನೊಂದು ಮತ್ತೊಂದು ಆಗದೇ ಇರೋ ಕಾರಣ ಡೈರೆಕ್ಟಾಗಿ ಫಾರ್ಮ್ ಹತ್ರ ಬಂದು ತಗೊಂಡು ಹೋಗ್ಬೇಕು.
ಹ್ಞೂ ಓಕೆ
ಇಲ್ಲ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟರೆ ನಾವೇ ಬಂದು ಎಲ್ಲಿ ಬೇಕೋ ಅಲ್ಲಿಗೆ ಇನ್ಸ್ಟಾಲ್ಮೇಷನ್ ಮಾಡ್ಕೊಡ್ತೀವಿ ಅವ್ರವ್ರ ಊರುಗಳಿಗೆ.
ಓಕೆ ಓಕೆ
ಆ ಥರ ಫೆಸಿಲಿಟೀಸ್ ಇದೆ. ಯಾಕೆಂದರೆ ಇದು ಏನೋ ಒಂದು ಬಸ್ಸಲ್ಲಿ ಹಾಕೋದು ಇನ್ನೊಂದು ಮಾಡೋಕ್ಕಾಗಲ್ಲ, ಹನಿಬೀಸ್ ಇರುತ್ತೆ.
ಹಾಂ ಹೌದು ಹೌದು. ಹ್ಞೂ
ಅವ್ರು ಬಂದರೆ ಏನಪ್ಪ ಅಡ್ವಾಂಟೇಜು ಅಂತ ಹೇಳಿದ್ರೆ, ಅವರಿಗೆ 1 ಅವರ್ ನಾವು ಅಲ್ಲೇ ಪ್ರಾಕ್ಟಿಕಲ್ ಟ್ರೈನಿಂಗ್ ಕೊಡ್ಬೋದು.
ಅಲ್ಲೇ ಕ್ಲಾಸ್ ಕೊಡ್ತೀರಾ?
ಈಗ ಸಂಜೆ 6 ಗಂಟೆ ಕತ್ಲಾದ್ಮೇಲೆ ಇದನ್ನ ಈ ಎಂಟ್ರೆನ್ಸ್ನ ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಕಟ್ಬಿಟ್ಟು ಕೊಡ್ಬೋದು.
ಓಕೆ
ಕತ್ಲಾದ್ಮೇಲೆ ಹುಳಗಳೆಲ್ಲ ಒಳಗಡೆ ಬಂದ್ಬಿಡ್ತವೆ.
ಓಕೆ
ಅದಾದ್ಮೇಲೆ ನಮಗೆ ಟ್ರಾನ್ಸ್ಪೋರ್ಟಿಂಗ್ ಟೈಮಿಂಗ್ ಇರೋದು.
ಹ್ಞೂ
ನಾವೇನೋ ಬೆಳಕಿದ್ದಂಗೆ ಎತ್ತುತ್ತೀವಿ ಅಂದರೆ ಅರ್ಧ ಗೂಡಲ್ಲಿ ಇರ್ತವೆ, ಅರ್ಧ ಆಚೆ ಇರ್ತವೆ ಹುಳಗಳು.
ಆಚೆ ಇರ್ತೇವೆ. ಹಾಂ ಹಾಂ
ಅವಾಗ ಏನಾಗುತ್ತೆ, ಕುಟುಂಬ ಪಾಲಾಗ್ಬಿಡ್ತವೆ, ನಾವೇ ವೇಸ್ಟ್ ಮಾಡ್ದಂಗೆ ಆಗುತ್ತೆ, ಆಚೆ ಹೋಗೋವೆಲ್ಲ ವೇಸ್ಟ್ ಆಗ್ಬಿಡ್ತದೆ.
ಓಕೆ
ಅದಕ್ಕೆ ನಾವೇನು ಮಾಡಬೇಕು, 6:30 ಕತ್ಲಾಗೋವರೆಗೂ ವೆಯ್ಟ್ ಮಾಡಬೇಕು. ಕತ್ಲಾದ್ಮೇಲೆ ಎಲ್ಲ ಹನಿಬೀಸ್ ಒಳಗಡೆ ಬರುತ್ತೆ, ಎಂಟ್ರೆನ್ಸ್ನ ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಕಟ್ಬಿಟ್ಟು ತಗೊಂಡೋಗಿ ಕೊಡಬೇಕು.
ಹ್ಞೂ ಹ್ಞೂ ಓಕೆ
ನೀವು ಜಸ್ಟ್ ನನ್ನ ಫಾರ್ಮ್ ಹತ್ರಕ್ಕೆ ಒಂದು 5 ಗಂಟೆಗೆ ನಾನು ಬಂತೀನಿ ಅಂದರೆ 1 ಅವರ್ 5ರಿಂದ 6 ಗಂಟೆವರೆಗೂ ನಾನು ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು, ಹೇಗೆ ಮೇಂಟೆನೆನ್ಸ್ ಮಾಡಬೇಕು, ಇಲ್ಲ ಮೇಂಟೆನೆನ್ಸ್ ಏನೇನು ಬರುತ್ತೆ ಅದನ್ನೆಲ್ಲ ನಾನು ಲೈವಾಗಿ ನಿಮಗೆ ವಿತ್ ಹುಳುಗಳ ಜೊತೆಗೆ ತೋರಿಸ್ಕೊಡ್ತೀನಿ.
ಓಕೆ ಹ್ಞೂ ಹ್ಞೂ ಓಕೆ ಸರ್, ಇವಾಗ ನಿಮ್ಮ ಫಾರ್ಮಿಗೆ ಬರಬೇಕು, ನಿಮ್ಮ ಫಾರ್ಮ್ ಅಡ್ರೆಸ್ ಎಲ್ಲಿ ಏನು ಅಂತ?
ನಮ್ಮದು ಇಲ್ಲೇ ಹೆಸರುಘಟ್ಟ ನಿಯರ್ ಫಾರ್ಮ್ ಇರೋದು, ಮೈಲಪ್ಪನಹಳ್ಳಿ ಹತ್ರ ಫಾರ್ಮ್ ಇರೋದು.
ಓಕೆ ಓಕೆ
ಲಕ್ಷ್ಮೀಪುರ ಗುಣಿಯಗ್ರಹಾರದ ಹತ್ರ ಹೇಳ್ಬಿಟ್ಟು ಔಟ್ಲೆಟ್ ಇದೆ ಅಲ್ಲಿ.
ಹ್ಞೂ
ಅಲ್ಲಿ ಬಂದರೆ ನಿಮಗೆ ಜೇನುತುಪ್ಪ, ಜೇನು ಪರಿಕಾರಕಗಳು ಸಿಗ್ತದೆ.
ಹ್ಞೂ
ಹನಿ ಬೀಸು ಮತ್ತು ಜೇನು ಪೆಟ್ಟಿಗೆ ಎಲ್ಲ ಬೇಕು ಅಂದರೆ ಫಾರ್ಮ್ ಹತ್ರ ಬರಬೇಕು.
ಓಕೆ ಓಕೆ
ಫಾರ್ಮ್ ಬಂದು ಮೈಲಪ್ಪನಹಳ್ಳಿ ಹತ್ರ. ಯಾರೋ ನನ್ನ ನಂಬರ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ನಾನು ಲೊಕೇಶನ್ ಕಳಿಸ್ಕೊಡ್ತೀನಿ.
ನಂಬರ್ ಒಂದ್ಸಲ ಹೇಳ್ಬಿಡಿ ಸರ್ ಅವ್ರಿಗೆ.
ನನ್ನ ನಂಬರು 9844924645, ಜಗದೀಶ್ ಅಂತ.
ಇನ್ನೊಂದು ನಂಬರ್ ಇದೆಯಲ್ಲ ಅದನ್ನ ಹೇಳಿ.
ಇನ್ನೊಂದು ನಂಬರ?
ಇನ್ನೊಂದು ನಂಬರ್ ಬಂದು 9538618286.
ಹ್ಞೂ,
ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಡಿಸ್ಪ್ಲೇ ಕೂಡ ಸಿಗುತ್ತೆ, ಡಿಸ್ಪ್ಲೇ ಮೇಲೂ ಕೂಡ ಹಾಕಿರ್ತೀನಿ. ಡೈರೆಕ್ಟಾಗಿ ಇವರಿಗೆ ವಾಟ್ಸಪ್ಪಲ್ಲಿ ಸೊ ನಿಮ್ದು ಯಾವ ಊರು ಏನು ಡೀಟೇಲ್ಸ್ನ ಕೊಟ್ಟು ನೀವು ಇವ್ರಿಗೆ ಮೆಸೇಜ್ನ ಮಾಡಿದರೆ ಅವರು ನಿಮಗೆ ಯಾವ ಥರ ಪೆಟ್ಟಿಗೆಗಳು ಸಿಗುತ್ತೆ, ಯಾವ ಥರ ಡೀಟೇಲ್ಸ್ ಕಂಪ್ಲೀಟ್ ಡೀಟೇಲ್ಸ್ನ ಕಳಿಸ್ಕೊಡ್ತಾರೆ, ಮತ್ತು ಲೊಕೇಶನ್ ಕೂಡ ಕಳಿಸ್ಕೊಡ್ತಾರೆ. ಇಲ್ಲ ನಮಗೆ ಬರೋಕ್ಕಾಗಲ್ಲ ನೀವೇ ಬನ್ನಿ ಸರ್ ಅಂತಂದರೆ ಟ್ರಾನ್ಸ್ಪೋರ್ಟೇಷನ್ ಫೀಸ್ ಏನಿರುತ್ತೆ ಅದನ್ನು ಕೊಟ್ಟರೆ ಸೊ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್ ಸೇರಿ ಅವರು ಎಷ್ಟು ಕಾಸ್ಟ್ ಆಗುತ್ತೆ ಅದನ್ನು ನಿಮಗೆ ಮೆಸೇಜ್ನ ಮಾಡ್ತಾರೆ. ಅದ್ರ ಮುಖಾಂತರ ನೀವು ಬುಕ್ಕಿಂಗ್ನ ಮಾಡಿಕೊಂಡು ಡೈರೆಕ್ಟಾಗಿ ನಿಮ್ಮ ಫಾರ್ಮಿಗೆ ತರಿಸ್ಕೊಂಡು ಇನ್ಸ್ಟಾಲೇಷನ್ನ ಮಾಡಿಸ್ಕೊಂಡು ಇನ್ಫಾರ್ಮೇಷನ್ ಕೂಡ ಪಡ್ಕೊಳ್ಳಿ. ಮೇನ್ ಥಿಂಗ್ ಎಲ್ಲರೂ ಕೂಡ ಫಸ್ಟ್ ಇನ್ಫಾರ್ಮೇಷನ್ನ ಡೀಟೇಲ್ಸ್ನ ಕರೆಕ್ಟಾಗಿ ಪಡ್ಕೊಳ್ಳಿ, ಆಮೇಲೆ ಜೇನು ಪೆಟ್ಟಿಗೆನ ತಗೊಳ್ಳಿ ಅಂತ ನಾನು ಹೇಳ್ತೀನಿ ಸರ್. ಯಾಕೆಂದರೆ ಅರ್ಧಂಬರ್ಧ ತಿಳ್ಕೊಂಡು ಯಾವ ವಿಚಾರನೂ ತೋಟಕ್ಕೆ ಹಾಕ್ಸ್ತಾ ಇರೋದ್ರಿಂದ ಇದನ್ನ ನಿಮಗೆ ತಿಳಿಸ್ತಾ ಇದ್ದೀನಿ.
ಖಂಡಿತ ಖಂಡಿತ. ನಮ್ಮ ಹೋಗ್ಬೇಡಿ.
ಆಕ್ಚುಲಿ ಇಲ್ಲಿ 2-3 ಸ್ಟಾಲ್ನ ನೋಡಿದ್ವಿ, ಅದರಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಸೊ ಎಲ್ಲಿ ಬೆಸ್ಟ್ ಅನ್ನಿಸ್ತು ಅಲ್ಲಿ ತಗೊಂಡು ಅಲ್ಲಿದೆ ಅವರ ಹತ್ರನೇ ವಿಡಿಯೋನ ಈಗ ಅಪ್ಲೋಡ್ ಮಾಡ್ತಾ ಇರೋಂಥದ್ದು. ಸೊ ವಿತಿನ್ ಇನ್ನೊಂದು 4 to 5 ಡೇಸಲ್ಲಿ ನಾನೇನು ಇನ್ಸ್ಟಾಲೇಷನ್ ಮಾಡಿಸ್ತೀನಿ ನಮ್ಮ ತೋಟಕ್ಕೆ ಬಂದಮೇಲೆ ಅದನ್ನು ಕೂಡ ನಾನು ಡೀಟೇಲ್ಸ್ನ ಹೇಳ್ತೀನಿ. ಮತ್ತೆ ಯಾವತ್ತು ಇನ್ಸ್ಟಾಲೇಷನ್ ಮಾಡಿಸ್ತೀನಿ ಅದು ಕೂಡ ಒಂದಿನ ಮುಂಚೆನೇ ವಿಡಿಯೋ ಹಾಕಿರ್ತೀನಿ. ಯಾರು ಡೈರೆಕ್ಟಾಗಿ ಲೋಕಲ್ ಇಡ್ಸೇರ್ ಆಗಿರ್ಬೋದು ಅಥವಾ ನಮ್ಮ ಹತ್ರ ಗಿಡ ಪರ್ಚೇಸ್ ಮಾಡೋರು ನಮ್ಮ ನರ್ಸರಿಯನ್ನು ನೋಡಿರ್ತೀರಾ ನೀವು, ಇವ್ರು ಯಾವತ್ತು ಬರ್ತಾರೆ ಅಂತ ನಾನು ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಅಂಥ ದಿನ ಬಂದು ಇವರು ಲೈವಲ್ಲಿ ಇರ್ತಾರೆ, ಅವತ್ತು ಇನ್ಫಾರ್ಮೇಷನ್ ಪಡ್ಕೊಂಡು ಹೋಗ್ಬೋದು. ಮತ್ತೆ ಹುಳಗಳು ಇರುತ್ತೆ, ಕಂಪ್ಲೀಟ್ ಅವತ್ತು ಮಾಹಿತಿ ಕ್ಲಾಸ್ ಬೇಕಾದ್ರೆ ಅವರಿಗೆ ಇನ್ಫಾರ್ಮೇಷನ್ ಕೊಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಚಾರದ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.